Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಮಂಗಳವಾರ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಊರಮ್ಮ ದೇವಿಗೆ ಉಡಿ ತುಂಬೋ ಕಾರ್ಯ ಇದೆ ಇವತ್ತು. ಅದಕ್ಕಾಗಿ ಹೋಳ್ಗೆ ಸಿಕಾಣಿ ಮಾಡ್ತಾಯಿದ್ದೀವಿ ಸ್ಪೆಷಲ್ಲಾಗಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇ ಏನೇನು ಇರ್ತೈತಿ, ಏನೇನು ಮಾಡ್ತೀವಿ ಅಂತದೆಲ್ಲ ತೋರಿಸ್ತೀನಿ ಬನ್ನಿ.
ಏನು ಕೊಡಲಿ?
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಇಲ್ಲಿ ಪೂಜೆ ಮಾಡ್ತಿದ್ದಾಳೆ. ಪೂಜೆ ಎಲ್ಲ ಆಯಿತು. ಈಗ ಎಲ್ಲರೂ ಟಿಫನ್ ತಿಂತಾ ಇದ್ದಾರೆ. ಅವಲಕ್ಕಿ ಮಾಡಿದ್ವಿ ಬೆಳಗ್ಗೆ ಟಿಫನ್ನಿಗೆ.
ಅಲ್ಲ, ಗಾವಾಗಲ್ರಿ ಅದು. ಎದ್ದಿದ್ರು ಕಾಫಿ ಪುಡಿ ಎಲ್ಲ ಬರ್ತದೆ ಮ್ಯಾಲೆ.
ಏ, ಮತ್ತೆ ಎಷ್ಟಾಗದಲ್ಲ ಹಿಟ್ಟು ನೋಡಿದ್ರೆ ಸಾಕಂದ್ರೆ ಏನು ಹೇಳ್ತೀರಿ? ನೋಡಿ, ಹಿಟ್ಟು ಹೆಂಗೈತಿ ಇದು? ಎಷ್ಟು ಚಲೋ ಐತಿ.
ಏನ್ ಮಾಡತ್ತಿದ್ದಳಮ್ಮ?
ಹೂರ್ಣ ನೋಡಿದ್ರೆ ಈಟ್ ಐತಿ.
ನಾನು ಇದನ್ನ ತಿಂತಿದ್ದೀನಿ, ಇದನ್ನ ತಿಂತಿದ್ದೀನಿ.
ಇದು ಹಿಟ್ಟಿಂದೇನ?
ಚಿಕನ್ ಕೊಡೋದು.
Hi friend, hi friend, welcome to Vijju cook. ಹೋಳಿಗೆ ಮಾಡ್ತಿದೀವಿ, ಚಿಕನ್ ಮಾಡ್ತಿದೀವಿ.
ಅಂದ್ರೆ ನೆಕ್ಸ್ಟ್ ನಾಗಮ್ಮ ಅಂದ್ಮೇಲೆ ನೆಕ್ಸ್ಟ್ ಈಕೆ ಅಕ್ಕ.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲರೂ ಕುತ್ಕೊಂಡು ಎಲ್ಲರೂ ಸೇರಿ ಹೋಳಿಗೆ ಮಾಡ್ತಾ ಇದ್ದೀವಿ.
ಅಂಟಿಗೆಂತ.
ನೋಡಿ ಫ್ರೆಂಡ್ಸ್, ಅಡುಗೆ ಎಲ್ಲ ರೆಡಿಯಾಗಿದೆ. ಚಿತ್ರಾನ್ನ, ನಾನು ಮಾಡಿರೋಂಥ ಚಿತ್ರಾನ್ನ, ನಮ್ಮ ಅಕ್ಕ ಮಾಡಿರೋಂಥ ಹೋಳಿಗೆ ಸಾರು, ತುಂಬ ಚೆನ್ನಾಗಿ ಮಾಡಿದ್ದಾಳೆ ಹೋಳಿಗೆ ಸಾರು. ಮತ್ತು ಸೀಕರ್ಣಿ, ಕೋಸಂಬರಿ,
ನಿನಗೆಲ್ಲ ಎದಕ್ ಮತ್ತೆ?
ಬದನೆಕಾಯಿ ಪಲ್ಯ ನಾನು ಮಾಡಿರೋದಿದು. ಹೋಳ್ಗೆ ಎಲ್ಲರೂ ಸೇರಿ ಮಾಡಿರೋಂಥದ್ದು.
ಎಲ್ಲ ಅಡುಗೆ ರೆಡಿ ಆಗಿದೆ. ಇಲ್ಲಿ ನನ್ನ ಮಗಳು ಬಾಳ್ಕ ಕರಿತಾ ಇದ್ದಾಳೆ
ಬಾಯ್ ಇಲ್ಲಿ ಮಾಡ್ರಿ, ಕೈ ಕೈ ಕೊಡ್ರಿ. ಈಗ ಕೊಟ್ಕೊಂಡ್ರಿ ಅಲ್ಲ ಹಂಗ ಕೈ ಕೈ ಇದು ಮಾಡ್ರಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಊಟ ಮಾಡಿ ನಮ್ಮ ಮಗ ಸೊಸಿ ಊರಿಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಕಳಿಸ್ತಾ ಇದ್ದೀವಿ ಈಗ.
ತೆಗಿ ನೀತಾ ಸರಿ. ಹಾಯ್ ಫ್ರೆಂಡ್ಸ್, ಈಗ ನಾವೆಲ್ಲ ಉಡಿ ತುಂಬಕ್ಕೆ ಹೋಗ್ತಾ ಇದೀವಿ ಊರಮ್ಮ ದೇವಿಗೆ. ಇವತ್ತು ಮಂಗಳವಾರ, ಇವತ್ತಿಗೆ 8 ದಿನ ಆಯಿತು ಜಾತ್ರೆ ಆಗಿ. ಇವತ್ತು ಉಡಿ ತುಂಬ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಈಗೆಲ್ಲರೂ ನಾವು ಸೇರಿ, ಎಲ್ಲ ಅಕ್ಕ ತಂಗಿಯರು ಎಲ್ಲರೂ ಸೇರಿ ಈಗ ಉಡಿ ತುಂಬಕ್ಕೆ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಯಾರ್ಯಾರು ರೆಡಿ ಆಗ್ಯಾರ, ಯಾವ ಥರ ಆಗ್ಯಾರ ಅಂತ ತೋರಿಸ್ತೀನಿ.
ನಿಮ್ಮ ಮನ್ಯಾಗ ನಿಮ್ಮ ಮಾಮೂರ ಹಾಕಿದ್ರೆ ಇಟ್ಕೊಂತೀನಿ.
ಏನಂತೆ?
ಇನ್ನೊಂದಿನ ನಾಳೆ ಹೊಂಟಿ ಏನಲ್ಲ ಹೂನವ ಅಂದೆ.
ಉಲ್ಟಾ ಆಗೈತಲ್ಲ ಅದಿದು.
ಅಸಹ್ಯ ಮಾಡ್ತಾರೆ ಅತ್ತೆ ಬಾರ. ಅಸಹ್ಯ ಮಾಡ್ತಾರಲ್ಲಿ ಇಲ್ಲ.
ನೋಡಿ ಫ್ರೆಂಡ್ಸ್, ಈಗ ಆಟೋದಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಊರಮ್ಮನ ಗುಡಿಗೆ. ಬನ್ನಿ, ದೇವ್ರ ದರ್ಶನ ಮಾಡೋಣ.
ಸರಿಯಾಗಿ ಕ್ಲಿಯರ್ ಬಿಡುವಂತಲ್ಲ.
ಊರಮ್ಮ ದೇವಿಗೆ ಎಲ್ಲ ಉಡಿ ಸಾಮಾನ ತೊಗೊಳಕ ಬಂದಿದ್ದೀವಿ. ಇಲ್ಲಿ ಎಲ್ಲ ತೊಗೊತಾ ಇದ್ದೀವಿ.
ಇದ ನೋಡೇ ನಿಖಿತಾ, ನಮ್ದು ಹಳೆ ಹಳೆ ಮನೆ. ಇಲ್ಲ ಇಲ್ಲ.
ನೋಡಿ ಫ್ರೆಂಡ್ಸ್, ನಾವು ಲೇಟಾಗಿ ಬಂದೀವಿ. ಬೇಗ ಬಂದರೆ ಫುಲ್ ರಶ್ ಇರ್ತದೆ ಅಂತ. ಆದರೂ ಇಷ್ಟು ಲೇಟಾಗಿ ಬಂದರೂ ಇಷ್ಟು ರಶ್ ಇದೆ. ಬೆಳಗ್ಗೆಯಿಂದ ಫುಲ್ ರಶ್ ಇತ್ತಂತೆ, ಫುಲ್ ಕ್ಯೂ ಇತ್ತಂತೆ. ನಾವು ಇಷ್ಟು ಲೇಟಾಗಿ ಬಂದಿದ್ದಕ್ಕೆ ಪರವಾಗಿಲ್ಲ, ಇಷ್ಟಿದೆ.
ದೂರ ದೂರ ದೇವಸ್ಥಾನಗಳಿಗೆ ಹೋಗಿ ಇವತ್ತೊಂದು ದಿವಸ ಸಹಕಾರ ಕೊಡ್ರಿ. ಎಲ್ಲರೂ ಸಾಲಾಗಿ ಬಂದು ದೇವಿಯ ದರ್ಶನ.
ನೋಡಿ ಫ್ರೆಂಡ್ಸ್, ಇದು ಊರಮ್ಮನ ದೇವಸ್ಥಾನ ಕೋಟೆಯಲ್ಲಿದೆ. ಹೂವಿನಡಗಲಿಯಲ್ಲಿ ಕೋಟೆಯಲ್ಲಿದೆ ಇದು ಊರಮ್ಮನ ದೇವಿ ಗುಡಿ. ಇಷ್ಟು ದಿನ ಚೌತ್ ಮನೆ ಕಟ್ಟೆಯಲ್ಲಿರ್ತಾಳ. ಈ ಗುಡಿ ತುಂಬುವಾಗ ಇವತ್ತು ಇಲ್ಲಿ ಬಂದು ನೆಲೆಸಿರ್ತಾಳ ಆಕಿ ಊರಮ್ಮ ದೇವಿ. ಇಲ್ಲಿಗೆ ಬಂದು ಎಲ್ಲರೂ ಉಡಿ ಸಾಮಾನು ಕೊಡಬೇಕು.
ಯಾರು ಮುಂಭಾಗದಲ್ಲಿ ಬಹಳಷ್ಟು ನಿಲ್ಲಬಾರ್ದು.
ನೋಡ್ತಡಿ.
ಸಮಯ ಬಹಳ ಆಗಿದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಹಳೆ ಮನೆ ಹತ್ರ ಇರೋದು. ಊರಮ್ಮನ ಗುಡಿಗೆ ಹೋಗಿ ಬಂದು ಮತ್ತು ದುರ್ಗಮ್ಮನ ಗುಡಿಗೂ ಹೋಗಬೇಕು, ಆ ಥರ ಪದ್ಧತಿ ಇದೆ. ಹಾಗಾಗಿ ಅಲ್ಲಿ ಊರಮ್ಮ ಗುಡಿ ಕೊಟ್ಟು ಮತ್ತು ಇಲ್ಲಿ ದುರ್ಗಮ್ಮ ಗುಡಿ ಕೊಡೋಕೆ ಬಂದಿದ್ದೀವಿ. ಇದು ನಮ್ಮ ಹಳೆ ಹಳೆ ಮನೆ ಹತ್ರ ಓಣಿ ಇದು, ಅಲ್ಲಿದೆ ದುರ್ಗಮ್ಮನ ಗುಡಿ, ಅಲ್ಲಿಗೆ ಬಂದಿದ್ದೀವಿ.
ಸಾಕು ನೀನು ನಾನು ಕೈಯಾಗ. ಏ ಇಲ್ಲೇ ಒಳಗೆ ಹಿಂಗೆ ಬರ್ರಿ.
ನಂಗೆ ಚಿಲ್ಲರ್ ಕೊಟ್ಟಿದ್ನಲ್ಲ.
ಏನ್ ಕೊಟ್ಟಿದ್ ನೀನು? ಎಷ್ಟು ಕೊಟ್ಟಿ?
20 ರೂಪಾಯಿ ಕೊಟ್ನಲ್ಲಿ.
ಲಕ್ಷಣ ಇಲ್ಲ ನೋಡ ನನಗೆ.
ನಾನು ಯಾವಾಗ ಕೊಟ್ಟಿಲ್ಲ, ಕೊಟ್ಟಿರೋದ ನಾನೀಗ.
ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಊರಮ್ಮಗ ಮತ್ತು ದುರ್ಗಮ್ಮಗ ಎಲ್ಲ ಉಡಿ ಕೊಟ್ಟು ಎಲ್ಲ ದರ್ಶನ ಮಾಡ್ಕೊಂಡು ಒಳ್ಳೆ ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಮಂಗಳವಾರದ ಊರಮ್ಮ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮದ ವಿಶೇಷತೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಮತ್ತೆ ನಮಗೆ ಉಡಕ್ಕೆ ಹಾಕಿದ್ದು ಏನೇನಿತ್ತು, ಯಾವ ಥರ ಹಾಕಿದ್ರು ಅಂತಂದೇಳಿ ನೆಕ್ಸ್ಟ್ ಬ್ಲಾಗ್ನಾಗ ಹಾಕ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್.